ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿಯ Ravi Belagere. ನಮ್ಗೆ ಯಾರೇ ಏನೇ ಥ್ರೆಟ್ ಮಾಡಿದ್ರು ಕೂಡ ಅದು ಬೆಳಗೆರೆ ಸರ್ ಗಮನಕ್ಕೆ ಬಂತು ಅಂತ ಹೇಳಿದ್ರೆ ಅವನ್ ಜನ್ಮ ಜಾಲಾಡಿ ಬಿಡೋರು. ಜಡ್ಜ್ ರಿಕ್ವೆಸ್ಟ್ ಮಾಡ್ತಾರೆ, ಒಂದ್ಸಲ ಬೆಳಗೆರೆ ನಂಗೂ ನೋಡ್ಬೇಕಪ್ಪ, ಒಂದ್ಸಲ ಕರ್ಸು ಅಂತ. ಏನು ಬಹಳ ಪ್ರಭಾವಶಾಲಿಗಳೆಲ್ಲ ಇನ್ಫ್ಲುಯೆನ್ಸ್ ಯೂಸ್ ಮಾಡಿ ನನ್ನ ಮೇಲೆ ಕೇಸ್ ಆಗುವ ಹಾಗೆ ಮಾಡುವಂತ ಪ್ರಯತ್ನಗಳನ್ನ ಮಾಡ್ತಾರೆ.
ಹ್ಮ್
ಏನೇ ಆದ್ರೂ ಯಾರೇ ಕೈ ಬಿಟ್ರು ಬೆಳಗೆರೆಯವರು ನನ್ನ ಕೈ ಬಿಡೋದಿಲ್ಲ, ನನ್ನ ಜೊತೆಗೆ ಅವರು ಇದ್ದಾರೆ. Ravi Belagere ಅವರ ಜೀವನ ಶೈಲಿಯನ್ನ ಯಾರೂ ಕೂಡ ಅನುಕರಿಸಬಾರದು, ಆ ರೀತಿ ಅವರು ಬದುಕ್ತಾ ಇದ್ರು. ಹತ್ತು ಗೋಳಾಡಿ ಬರ್ಬೇಕು ಸರ್ ನೀವು, ಇಲ್ಲಾಂದ್ರೆ ನಾವೆಲ್ಲ ಸುಸೈಡ್ ಮಾಡ್ಕೊಳ್ಳೋ ಪರಿಸ್ಥಿತಿ ಅಂತ ನಾನು ಹೇಳಿದ್ರೆ ಆಯ್ತು ಹೋಗು ಸುಸೈಡ್ ಮಾಡ್ಕೊ ಅಂತ. Ravi Belagere ತರ ಬರಿಬೇಕು, ಬೆಳೆದ್ರೆ Ravi Belagere ತರ ಬೆಳಿಬೇಕು.
ಹ್ಮ್ ಹ್ಮ್
ಸ್ಟಾರ್ ಪತ್ರಕರ್ತ. ನನಗೆ ಒಂದು ಎ ಸಿ ಪಿ ಫೋನ್ ಮಾಡ್ತಾರೆ, ಅವ್ರದ್ದೊಂದು ರಾಜ್ ಲೀಲಾ ವಿನೋದ ಪುಸ್ತಕ ಅವ್ರು ಬರೀಲಿಕ್ಕೆ ತೊಡಗಿದಂತ ಸಂದರ್ಭ, ಅವ್ರ ಮೇಲೆ ಅಟ್ಯಾಕ್ ಆಗುತ್ತೆ.
ಹ್ಮ್ ಹ್ಮ್
ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿಯ Ravi Belagere.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಸರ್, Ravi Belagere ಅವರ ಪತ್ರಿಕೆಯಲ್ಲಿ ಒಂದಿಷ್ಟು ವರ್ಷಗಳ ಕಾಲ ನೀವು ಕೆಲಸ ಮಾಡಿದೀರಾ.
ಹ್ಮ್ ಹ್ಮ್
ಸಿಕ್ಕಾಪಟ್ಟೆ ಜನರ ಬಗ್ಗೆ ಅಲ್ಲಿ ಆರ್ಟಿಕಲ್ ಕೂಡ ನಿಮ್ಗೆ ಬರೆಯೋಕೊಂದು ಅವಕಾಶಗಳು ಸಿಕ್ಕಿದೆ.
ಹೌದು.
ಅದನ್ನ ಬರೆದು ನೀವು ಎದುರು ಹಾಕೊಂಡವ್ರು ಇದ್ದಾರೆ ಈ ಭಾಗದಲ್ಲಿ ಅನ್ನೋದು ನನಗೆ ಗೊತ್ತು. ಅಂದ್ರೆ ಅವರು ನಿಮ್ಗೆ ತಿರುಗಿ ಬಿದ್ದಿರುವಂತ ಪ್ರಸಂಗಗಳು ಕೂಡ ಇದೆ.
ಹ್ಮ್ ಹ್ಮ್
ನಿಮ್ಮ ಮತ್ತೆ ಬೆಳಗೆರೆಯವರ ಬಾಂಧವ್ಯ ಜೊತೆಗೆ ನೀವಿಬ್ರು ಭೇದಿಸಿರುವಂತ ಯಾವ್ದಾದ್ರು ಒಂದು ಘಟನಾವಳಿ ಅದನ್ನು ನಮ್ಗೆ ಹೇಳ್ಬೋದಾ ಅಂತ?
ಸರ್, ಈಗ ಬೆಳಗೆರೆ ಅವರ ಜೊತೆಗೆ ಒಂದು ಬಹಳ ಒಂದು ಅದ್ಭುತವಾದ ಬಾಂಧವ್ಯ ನಮ್ಗಿತ್ತು.
ಹ್ಮ್
ಅವರು ತಮ್ಮ ರಿಪೋರ್ಟರ್ಗಳನ್ನ ತನ್ನ ಮಕ್ಕಳಷ್ಟೇ ಪ್ರೀತಿಯಿಂದ ನೋಡ್ಕೊಳ್ತಾ ಇದ್ರು.
ಓಕೆ.
ನಮ್ಗೆ ಯಾರೇ ಏನೇ ಥ್ರೆಟ್ ಮಾಡಿದ್ರು ಕೂಡ ಅದು ಬೆಳಗೆರೆ ಸರ್ ಗಮನಕ್ಕೆ ಬಂತು ಅಂತ ಹೇಳಿದ್ರೆ ಅವನ್ ಜನ್ಮ ಜಾಲಾಡಿ ಬಿಡೋರು ಅವರು. ಅವ್ರಿಗೆ ಇಡೀ ಕರ್ನಾಟಕದ ಎಲ್ಲಾ ಪೊಲೀಸ್ ಅಧಿಕಾರಿಗಳು ಅವ್ರಿಗೆ ಬಹಳ ರೆಸ್ಪೆಕ್ಟ್ ಕೊಡ್ತಾ ಇದ್ರು.
ಓಹೋ ಹೋ.
ನಿಮ್ ಉದಾಹರಣೆಗೆ ಒಂದು ಕೋರ್ಟ್ಗೆ ಅವ್ರ ಮೇಲೆ ಒಂದು ಕೇಸ್ ಆಗಿತ್ತು ತೀರ್ಥಹಳ್ಳಿಯಲ್ಲಿ.
ಹ್ಮ್ ಓಕೆ.
ಜಡ್ಜ್ ರಿಕ್ವೆಸ್ಟ್ ಮಾಡ್ತಾರೆ, ಒಂದ್ಸಲ ಬೆಳಗೆರೆ ನಂಗೂ ನೋಡ್ಬೇಕಪ್ಪ, ಒಂದ್ಸಲ ಕರ್ಸು ಅಂತೇಳಿ. ಅಂದ್ರೆ ಅಟೆಂಡ್ ಆಗ್ತಿರ್ಲಿಲ್ಲ ಅವರು. ಆ ತರ ಜಡ್ಜಸ್ಸಿ ಕೂಡ ಅವ್ರ ಬಗ್ಗೆ ಒಂದು ಕ್ಯೂರಿಯಾಸಿಟಿ ಇತ್ತು.
ಓಹೋ.
Ravi Belagere ನನ್ನ ಮೇಲೆ ಒಂದು ಚಂದ್ರ ಲೇಔಟ್ ಪೊಲೀಸ್ ಸ್ಟೇಷನ್ ಅಲ್ಲಿ, ನನ್ನ ಬ್ಯಾಂಗ್ಳೂರ್ನಲ್ಲಿ ನನ್ನ ಮೇಲೆ ಒಂದು ಅಟ್ಯಾಕ್ ಆಗುವ ಸನ್ನಾಹ ನಡೆದಿತ್ತು.
ಓಕೆ.
ಒಂದಿಷ್ಟು ಜನ ನನ್ನ ಮೇಲೆ ರೌಂಡ್ಸ್ ಹಾಕ್ತಾರೆ.
ಹಾ
ಅದ ನಂತರ ದೊಡ್ಡ ದೊಡ್ಡ ವ್ಯಕ್ತಿಗಳು ಮರು ದಿವಸ ನಾನು ಕಂಪ್ಲೇಂಟ್ ಕೊಡ್ತೀನಿ ಈ ಪ್ರಕರಣದ ಬಗ್ಗೆ, ರಾತ್ರಿ ಎರಡು ಗಂಟೆಗೆ ಚಂದ್ರ ಲೇಔಟ್ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡ್ತೀನಿ.
ಹಾ
ಅದು ಯಾವುದೋ ವರದಿಗೆ ಸಂಬಂಧಪಟ್ಟ ಹಾಗೆ ಪ್ರಶ್ನೆ ಮಾಡಿಕೊಂಡು ಒಂದು ಟೀಮ್ ನನ್ನ ನನ್ನ ವಿರುದ್ಧ ನಿಂತಿರುವಂಥದ್ದು.
ಹಾ
ಮರು ದಿವಸ ಒಂದು ರಾಜ್ಯದ ದೊಡ್ಡ ಸಂಘಟನೆಯ ಪ್ರಮುಖರು, ದೊಡ್ಡ ದೊಡ್ಡವರೆಲ್ಲ ಏನು ಬಹಳ ಪ್ರಭಾವಶಾಲಿಗಳೆಲ್ಲ ಇನ್ಫ್ಲುಯೆನ್ಸ್ ಯೂಸ್ ಮಾಡಿ ನನ್ನ ಮೇಲೆ ಕೇಸ್ ಆಗುವ ಹಾಗೆ ಮಾಡುವಂತ ಪ್ರಯತ್ನಗಳನ್ನ ಮಾಡ್ತಾರೆ.
ಹಾ ಓಕೆ.
ಅದು Ravi Belagere ಅವರ ಗಮನಕ್ಕೆ ಬಂದು ಲಾಭರಾಮ್ ಆಗ ಡಿ ಸಿ ಪಿ ಇರ್ತಾರೆ, ಅವರಿಗೆ ನೇರ ಫೋನ್ ಮಾಡ್ತಾರೆ.
ಹ್ಮ್
Vasanth Giliyar ನನ್ನ ಹುಡುಗ, ಅವನ ಮೇಲೆ ಈ ತರ ಮಾತಾಡ್ಬಿಡ್ತಾರೆ.
ಆ D C P direct Chandra Layout police ಸ್ಟೇಷನ್ಗೆ ಬಂದು ಅಲ್ಲಿ ನಿಂತವ್ರನ್ನೆಲ್ಲ ಇನ್ನೊಂದು ಐದು ನಿಮಿಷ ಇಲ್ಲಿ ಯಾರಾದ್ರೂ ಇದ್ರೆ ಎಲ್ಲ ಹೊಡೆದು ಓಡಿಸ್ತೀನಿ ಅಂತೇಳಿ ಆರ್ಡರ್ ಮಾಡಿ ಆ ನನ್ನ ನಾನು ಕೊಟ್ಟ ಕಂಪ್ಲೇಂಟ್ ಅನ್ನ ಎಫ್ ಐ ಆರ್ ಮಾಡ್ತಾರೆ.
ಹ್ಮ್ ಹಾ
ಆಮೇಲೆ ಕಾಂಪ್ರಮೈಸ್ ಆಗಿ ಸರಿಯಾಗಿತ್ತದು.
ಓಕೆ ಓಕೆ ಹಾ
ನನಗೊಂದು ವಿಶ್ವಾಸ, ಬೆಳಗೆರೆಯವರು ಬದುಕಿರುವ ಕಾಲದ ತನಕ ಒಂದು ವಿಶ್ವಾಸ, ಏನೇ ಆದ್ರೂ ಯಾರೇ ಕೈ ಬಿಟ್ಟರು ಬೆಳಗೆರೆಯವರು ನನ್ನ ಕೈ ಬಿಡೋದಿಲ್ಲ, ನನ್ನ ಜೊತೆಗೆ ಅವ್ರು ಇದ್ದಾರೆ ಅಂತೇಳಿ. ಅವ್ರು ತೀರಿ ಹೋದಾಗ ಆ ಆ ಇಡೀ ವಿಶ್ವಾಸವೇ ಕುಸಿದು ಹೋಯ್ತು.
ಹ್ಮ್ ಹಾ
ಇನ್ಯಾರಿದ್ದಾರೆ ನಮ್ಗೆ, ಯಾರು ನಮ್ಮನ್ನು ರಕ್ಷಣೆ ಮಾಡ್ತಾರೆ ಅನ್ನೋ ರೀತಿಯ ಫೀಲ್ ಆಯ್ತು.
ಓಹೋ.
ತುಂಬಾ ನ್ಯೂಸ್ಗಳನ್ನ ಬೆಳಗೆರೆಯವರು ಇರುವಾಗ ಆ ರಿಸ್ಕ್ ತಗೊಳ್ಳೋದಕ್ಕೆ ನಮ್ಗೆ ರಿಸ್ಕ್ ಅನಿಸ್ತಿರ್ಲಿಲ್ಲ, ಯಾಕಂದ್ರೆ ಬಾಸ್ ಇದನ್ನ ನೋಡ್ಕೋತಾರೆ ಬಿಡು ಅಂತೇಳಿ.
ಈಗ ಬೆಳಗೆರೆಯವ್ರನ್ನು ಕೂಡ ನೀವು ಕುಂದಾಪುರಕ್ಕೆ ಕರೆಸಿದಿರಾ, ನಿಮ್ಮ ಅಭಿಮತ ಕಾರ್ಯಕ್ರಮದಲ್ಲೂ ಕೂಡ ಅವ್ರನ್ನ ನಾವು ನೋಡಿದೀವಿ.
ಹ್ಮ್
ಸೊ ಅವರ ಒಂದು ಜೀವನ ಶೈಲಿ ಹೆಂಗಿತ್ತು ಸರ್ ನೀವು ನೋಡಿದ್ರೆ?
ಸರ್, Ravi Belagere ಅವರ ಜೀವನ ಶೈಲಿಯನ್ನ ಯಾರೂ ಕೂಡ ಅನುಕರಿಸಬಾರದು, ಆ ರೀತಿ ಅವರು ಬದುಕ್ತಾ ಇದ್ರು.
ಹ್ಮ್
ನಿರಂತರವಾಗಿ ಸಿಗರೆಟ್ ಸೇದ್ಕೊಂಡು, ಹಗಲು ಇರುಳುಗಳ ಪರಿವೇ ಇಲ್ಲದೆ ಕೆಲಸ ಮಾಡಿಕೊಂಡು, ತನ್ನದೇ ಆದಂತ ಒಂದು ಕೋಟೆಯ ಹಾಗೆ ಒಂದು ಕಚೇರಿಯ ಒಳಗಡೆ, ತನ್ನ ರೂಮಿನ ಒಳಗಡೆ ನಿರಂತರವಾಗಿ ಬರ್ಕೊಂಡು, ತನ್ನ ಯಾವುದೋ ಒಂದು ಒಂದು ಯಶಸ್ಸಿನ ಕಾರಣಕ್ಕೆ, ಹಾಯ್ ಬೆಂಗಳೂರು ಎನ್ನುವಂಥ ಸಂಸ್ಥೆಯನ್ನು ಕಟ್ಟುವ ಕಾರಣಕ್ಕೆ, ಪ್ರಾರ್ಥನಾ ಎನ್ನುವ ಸಂಸ್ಥೆಯನ್ನ ಕಟ್ಟುವ ಕಾರಣಕ್ಕೆ ತನ್ನ ಇಡೀ ನೆತ್ತರನ್ನ ಬಸಿದು ಬಿಟ್ಟಂತ ಮನುಷ್ಯ.
ಹ್ಮ್ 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 ಹ್ಮ್
ಆ ಮನಸ್ಸಾದಾಗ ಸೀದಾ ಜೋಯಿಡ ಕಾಡಿಗೆ ಹೋಗಿ ಅಲ್ಲಿ ಕೂತ್ಕೊಂಡು ಬರಿತಾ ಇದ್ರು.
ಹೌದು.
ಒಂದ್ಸಾರಿ ನಾವು ವಡ್ಡರ್ ಸರ್ ರಘುರಾಮ್ ಶೆಟ್ಟರ ಪ್ರಶಸ್ತಿಯನ್ನ ಅವರಿಗೆ ಅನೌನ್ಸ್ ಮಾಡಿದಾಗ ನಾನು ಅವ್ರ ಜೊತೆ ಕೆಲಸ ಮಾಡ್ತಾ ಇದ್ನಲ್ವಾ, ಅವರು ಆ ಪ್ರಶಸ್ತಿ ರಿಸೀವ್ ಮಾಡಕ್ ಬಂದೇ ಬರ್ತಿ ಬರ್ತಾರೆ ಅನ್ಕೊಂಡಿದ್ವಿ.
ಹ್ಮ್ ಹಾ ಹಾ
ಪ್ರಶಸ್ತಿ ಈ ರಾತ್ರಿ ಫೋನ್ ಮಾಡಿದ್ರೆ ಹೊರಟಿದ್ದೀನಿ ಅಂತ ಹೇಳಿ ಮರುದಿನ ಫೋನ್ ರಿಸೀವ್ ಮಾಡ್ತಾ ಇಲ್ಲ.
ಹಾ
ಆಮೇಲೆ ನೋಡಿದ್ರೆ ಸೀದಾ ಜೋಯಿಡಾ ಕಾಡಿಗೆ ಹೋಗಿದ್ದಾರೆ. ಅಲ್ಲಿ ಜೋಯಿಡಾ ಮನೋಹರ್ ಬಣಂಕ ಅವರ ಅವರ ಬಂಗ್ಲಾ ಅಲ್ಲಿ ಹೋಗಿದ್ರು.
ಗೊತ್ತು. ಹಾ
ಆಮೇಲೆ ಅಲ್ಲಿ ಹೋದ್ರೆ ಅಲ್ಲೂ ಸಹ ಬರ್ಲಿಲ್ಲ ಅವರು. ಹತ್ತು ಗೋಳಾಡಿ ಬರ್ಬೇಕು ಸರ್ ನೀವು, ಇಲ್ಲಾಂದ್ರೆ ನಾವೆಲ್ಲ ಸುಸೈಡ್ ಮಾಡ್ಕೊಳ್ಳೋ ಪರಿಸ್ಥಿತಿ ಅಂತ ನಾನು ಹೇಳಿದ್ರೆ ಆಯ್ತು ಹೋಗು ಸುಸೈಡ್ ಮಾಡ್ಕೊ ಅಂತ. ಅಂದ್ರೆ ಒಂಥರ ಮೂಡಿ ಮನುಷ್ಯ ಅವರು, ಅವ್ರಿಗೆ ಏನ್ ಅನ್ಸಿತ್ತೇನೋ ಬರ್ಲೇ ಇಲ್ಲ.
ಹ್ಮ್ ಹ್ಮ್
ಆಮೇಲೆ ನಾನು ಮಾತಾಡ್ಲಿಲ್ಲ ಅವ್ರ ಜೊತೆ.
ಹ್ಮ್
ಆಮೇಲೆ ನಮ್ಮ ಗಿಳಿಯರ್ನ ಅಭಿಮತ ಸಂಭ್ರಮಕ್ಕೆ ಕರೆದಾಗ ನಿಮ್ಗೆ ಜೋಯಿಡಕ್ಕೆ ಹೋದಂಥದ್ದು ಒಂದು ಬಹಳ ರೋಚಕವಾದ ಕಥೆ ಅದು.
ಹ್ಮ್
ಅಲ್ಲಿ ಆ ರಾತ್ರಿ ಆ ಫಾರೆಸ್ಟ್ ಇದರಲ್ಲಿ ನಾನು ಮತ್ತೆ ನಮ್ಮ ಶರತ್ ಶೆಟ್ಟಿ, ಸಂತೋಷ್ ಮಾಸ್ಟರ್ ಅಂತೇಳಿ, ನಮ್ಮ ಅಭಿ ಅಂತೇಳಿ ನನ್ನ ಫ್ರೆಂಡ್, ಅವನು ಡ್ರೈವಿಂಗ್ ಮಾಡ್ಕೊಂಡು ಮಳೆ ಬರುವಾಗ ಅಲ್ಲಿಗೆ ಹೋಗಿ ಹೋದ್ ಹೋದ್ರು ಕೂಡ ಅವರು ಬರ್ಲಿಲ್ಲ ಅನ್ನೋದು ಬಹಳ ನೋವಾಯ್ತು.
ಹ್ಮ್ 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 ಹ್ಮ್
ಈ ಮನುಷ್ಯ ಈ ರೀತಿ ಆಮೇಲೆ ಬಹಳ ಸಿಟ್ಟು ಬಂದಿತ್ತು. ಆಮೇಲೆ ಅವರಿಗೆ ಅನಾರೋಗ್ಯ ಇದ್ರೂ ಕೂಡ ಅಭಿಮತ ಸಂಭ್ರಮಕ್ಕೆ ಕರೆದಾಗ ಆ ಪ್ರೀತಿಯಿಂದ ಬಂದ್ರು, ಇಡೀ ದಿವಸ ನಮ್ಮ ಜೊತೆಗಿದ್ರು, ಕಾರ್ಯಕ್ರಮದಲ್ಲಿ ಚೆನ್ನಾಗಿ ಮಾತಾಡಿದ್ರು, ನೀನು ಮದುವೆ ಆಗ್ಬೇಕು ಅಂತ ಹೇಳಿದ್ರು.
ಹ್ಮ್
ಆಮೇಲೆ ಹೋದವ್ರು ಯಾವಾಗ ನಿನ್ ಮದುವೆ ಕೇಳಿದ್ರು, ನೆಕ್ಸ್ಟ್ ನಾನು ಬರ್ಬೇಕಾದ್ರೆ ನಿನ್ ಮದುವೆ ಆಗ್ಬೇಕು, ಇಲ್ಲಾಂದ್ರೆ ನಾನು ಬರಲ್ಲ ಅಂತ ಹೇಳಿದ್ರು.
ಹ್ಮ್
ಅದಾಗಿ ಒಂದು ಆರು ತಿಂಗಳಲ್ಲಿ ದೀಪಾವಳಿ ಹಬ್ಬದ ಸಂದರ್ಭದಲ್ಲಿ Ravi Belagere ಅವರು ತೀರಿ ಹೋಗ್ತಾರೆ.
ಹ್ಮ್ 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 ಸರ್, ನಿಮ್ ಗೊತ್ತಿರುವ ಹಂಗೆ ಬೆಳಗೆರೆಯವರು ಭೇದಿಸಿರುವಂತ ಯಾವ್ದಾದ್ರು ಒಂದು ಘಟನೆಯನ್ನ ನಮ್ ನಮ್ಮ ವೀಕ್ಷಕರಿಗೆ ತಿಳಿಸ್ಬೋದಾ?
ಹ್ಮ್
ಅಂದ್ರೆ ಇಂಥದ್ದೊಂದು ಸ್ಟೋರಿ ನಂಗೆ ಬೆಳಗೆರೆ ಅವ್ರು ಹೇಳಿದ್ರು, ಆ ಆ ತರ ಇತ್ತು ಸಂದರ್ಭಗಳು ಅನ್ನೋದನ್ನ ಯಾವ್ದಾದ್ರು.
ಸರ್, ಬೆಳಗೆರೆ ಅವರು ಈಗ ಉದಾಹರಣೆಗೆ ನನಗೆ ಒಂದು ಎ ಸಿ ಪಿ ಫೋನ್ ಮಾಡ್ತಾರೆ, ಅವ್ರದ್ದೊಂದು ರಾಜ್ ಲೀಲಾ ವಿನೋದ ಪುಸ್ತಕ ಅವ್ರು ಬರೀಲಿಕ್ಕೆ ತೊಡಗಿದಂತ ಸಂದರ್ಭ, ಅವ್ರ ಮೇಲೆ ಅಟ್ಯಾಕ್ ಆಗುತ್ತೆ, ಒಂದು ಯಾವ್ದೋ ಒಂದು ಟೀಮ್ನವ್ರು ಅಟ್ಯಾಕ್ ಮಾಡ್ತಾರೆ, ಸ್ವಲ್ಪ ಬಾಸ್ಗೆ ಒಂದು ಇನ್ಫಾರ್ಮೇಶನ್ ಕೊಡಿ ಅಂತ ಹೇಳ್ತಾರೆ.
ಹ್ಮ್. ಹ್ಮ್. ಹ್ಮ್.
ನನಗೆ ಬಹಳ ಆಶ್ಚರ್ಯ ಆಗುತ್ತೆ, ಆತಂಕ ಆಗುತ್ತೆ.
ಹ್ಮ್.
ನಾನು ಬಾಸ್ಗೆ ಫೋನ್ ಮಾಡ್ತೀನಿ, ಸರ್ ನಿಮ್ಮ ಮೇಲೆ ಅಟ್ಯಾಕ್ ಆಗತ್ತಂತೆ, ಅಟ್ಯಾಕ್ ಆಗಕ್ಕೆಲ್ಲ ರೆಡಿ ಆಗಿದೆಯಂತೆ ಅಂತ.
ಹ್ಮ್.
ಅವ್ರಿಗೆ ಹೇಳಿದ ತಕ್ಷಣ ಯಾರು ಏನು ಕತೆ ಯಾವ ಸಬ್ಜೆಕ್ಟ್ ಅಂತ ಕೇಳಿದಾಗ ಈ ವಿಷಯ ಹೇಳಿದ ತಕ್ಷಣ ಅವರು ಜೋರಾಗಿ ನಕ್ ಬಿಡ್ತಾರೆ, ಏ ಯಾವನ್ ಬರ್ತೀನಿ ಬರ್ತಾನೆ ಬರ್ಲಿ ನೋಡ್ಕೊಂತೀನಿ ನಾನು ಅಂತ.
ಹಾ ಹಾ
ಅಂದ್ರೆ ಅವರಿಗೆ ಭಯ ಅನ್ನೋದೇ ಇರ್ಲಿಲ್ಲ, ಅದ್ರ ಬಗ್ಗೆ ಅವ್ರು ಕೇರ್ ಮಾಡ್ತಿರ್ಲಿಲ್ಲ.
ಹಾ. ಹ್ಮ್.
ಅವರು ಏನು ಯಾವುದು ಸುದ್ದಿಗಳನ್ನ ಭೇದಿಸುವಂಥದ್ದು ಅವೆಲ್ಲ ನನ್ನ ಗಮನಕ್ಕೆ ಬರ್ತಾ ಇರ್ಲಿಲ್ಲ.
ಹ್ಮ್ ಹ್ಮ್
ಅದು ಒಂಥರ ಅವರು ಅವರು ತುಂಬಾ ಆಕ್ಟಿವ್ ಜರ್ನಲಿಸಮ್ ಅಲ್ಲಿ ಇಲ್ಲದ ಕಾಲದಲ್ಲಿ ನಾನು ಅವ್ರ ಜೊತೆಗಿದ್ದೆ.
ಹ್ಮ್.
ಅವರು ಆಫೀಸಲ್ಲೇ ಕೂತ್ಕೊಂಡು ಆ ಬಂದಂತ ಸುದ್ದಿಗಳನ್ನು ನೋಡಿ ಮಾಡ್ತಿದ್ರು. ಅವರು ಗ್ರೌಂಡಿಗೆ ಇಳಿದು ನ್ಯೂಸ್ಗಳನ್ನ ಮಾಡ್ತಾ ಇರ್ಲಿಲ್ಲ ಆ ಸಂದರ್ಭದಲ್ಲಿ.
ಹಾ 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 ಹಾ. ಅಂದ್ರೆ ಆಫೀಸಲ್ಲೇ ಕೂತ್ಕೊಂಡು
ಆಫೀಸಲ್ಲಿ ಕೂತ್ಕೊಂಡು ರಿಪೋರ್ಟರ್ಸ್ ಗಳಿಗೆ ಗೈಡ್ ಮಾಡ್ತಾ ನನಗೆ ಹೇಳ್ತಾ ಇದ್ರು, ನೀನು ನಾಳೆ ಬೆಳಿಗ್ಗೆ ಅಲ್ಲಿ ಹೋಗು, ಅಲ್ಲಿ ಸಾಧು ಶೆಟ್ಟಿ ಮನೆಗೆ ಹೋಗು, ಅಲ್ಲಿ ಒಂದಿಷ್ಟು ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡು, ಇನ್ನು ಪೂಂಜಾ ಅಂತೇಳಿ ಯಾರೋ ಇದ್ರು, ಅವ್ರದ್ದು ಇನ್ಫಾರ್ಮೇಶನ್ ತಗೊಂಬ, ಈ ತರ ಎಲ್ಲ ಹೇಳ್ತಿದ್ರು.
ಹ್ಮ್. ಹ್ಮ್. ಹ್ಮ್ ಹ್ಮ್. ಓಕೆ. ಹ್ಮ್.
ಈಗ ಸಿದ್ಧಾರ್ಥ್ ಅವರು ತೀರಿ ಹೋದಾಗ ನಾನು ಇಲ್ಲಿ ಎಲ್ಲ ಘಟನೆಗಳನ್ನೆಲ್ಲ ಇಟ್ಕೊಂಡು ಬರ್ತಿದ್ದೆ.
ಹಾ.
ಇಲ್ಲ ಅದು ಅಲ್ಲಿಗೆ ಹೋಗಿ ನೀನು ಯಾವ ಪಿಲ್ಲರ್ ಇಂದ ಸಿದ್ಧಾರ್ಥ್ ಜಂಪ್ ಮಾಡಿದ್ರು ಅದನ್ನ ನೋಡು, ಅದ್ರ ಫೋಟೋ ತಗೋ ಅಂತ. ಅಂದ್ರೆ ನಮ್ಗೆ ಬಹಳ ಚೆನ್ನಾಗಿ ಕೆಲಸ ಕಲಿಸ್ತಾ ಇದ್ರು.
ಹ್ಮ್ ಹ್ಮ್
ನಾನೊಂದು ವರದಿ ಬರೆದು ಕಳಿಸಿದಾಗ ಅದನ್ನ ಫೋನ್ ಮಾಡಿ ನೀನ್ ಕಳಿಸಿದ ಕಸನ ಕಸದ ಬುಟ್ಟಿಗೆ ಹಾಕಿದ್ದೀನಿ, ಪುನಃ ವರದಿ ಬರೆದು ವಾಪಸ್ ಕಳಿಸು ಅಂತ ಹೇಳ್ತಾ ಇದ್ರು.
ಹ್ಮ್. ಓ ಹೋ ಹೋ ಹೋ.
ಆ ಆಮೇಲೆ ಪುನಃ ಬರೆದು ಕಳಿಸಿದ ಮೇಲೆ ನೋಡು ಇದು ವರದಿ ಅಂದ್ರೆ ಇದು ಆ ನನ್ನ ಯೌವನದ ದಿನಗಳನ್ನ ನೆನಪಿಸುವಂತ ವರದಿ ಬರ್ದಿದೆ, ಹಿಂಗ್ ಬರಿಬೇಕು ನೀನು ಅಂತಿದ್ರು.
ಓಕೆ. ಹ್ಮ್. ಹ್ಮ್ ಹ್ಮ್
ಅಂದ್ರೆ ನಮ್ಮನ್ನು ತಿದ್ದೋದು ಅವ್ರ ಸ್ಟೈಲ್ ಇತ್ತದು.
ಹ್ಮ್ ಹ್ಮ್ ಹ್ಮ್.
ಆ ತಪ್ಪಾದಾಗ ನಿರ್ದಾಕ್ಷಿಣ್ಯವಾಗಿ ಹೇಳ್ಬಿಡ್ತಿದ್ರು, ಆ ಸರಿ ಮಾಡಿದಾಗ ಅದನ್ನ ಆ ನಮ್ಮನ್ನ ಪ್ರಶಂಸೆ ಮಾಡಿ ಚೆನ್ನಾಗಿ ಮಾಡ್ತೀಯ ಕಣೋ, ಚೆನ್ನಾಗಿ ಬರಿತೀಯ ಕಣೋ, ಚೆನ್ನಾಗಿ ಬರಿ ಅಂತ ಹೇಳ್ತಾ ಇದ್ರು.
ಓಕೆ. ಹಾ. ಓಕೆ. ನಿಮ್ಮ ವಾಯ್ಸ್ ಕೂಡ ಒಂಥರ Ravi Belagere ವಾಯ್ಸ್ ಹೋಲುತ್ತೆ.
ಅದೊಂದು ಅವ್ರ ಪ್ರಭಾವಕ್ಕೆ ಒಳಗಾಗಿರ್ಬೋದು ಸರ್, ಅದೊಂದು ಇಮಿಟೇಷನ್ ಏನೋ ಗೊತ್ತಿಲ್ಲ.
ಅ- ಅದ್- ಅ- ಅ- ಹಾ. ಹಾ.
ಆ Ravi Belagere ಅವರ ಒಂದು ಪ್ರಭಾವ ನನ್ನ ಮೇಲೆ ಇದೆ.
ಹಾ.
ಅದ್ ಅದು ಬಿಡಿಸಿಕೊಳ್ಳಲಾಗದ ಒಂದು ವರ್ತುಲ. ಅದು ಬರೆಯಕ್ ಹೋದ್ರೆ Ravi Belagere ತರದ ಶೈಲಿ ಬಂದ್ಬಿಡೋದು.
ಹಾ.
ತುಂಬಾ ಅದರಿಂದ ಈಚೆ ಬಂದಿದ್ದೀನಿ ನಾನು.
ಹಾ.
ನಾನೀಗ ನನ್ನ ಪುಸ್ತಕ ಬರೆದಾಗ್ಲೂ ಕೂಡ ಹೇಳಿದ್ರು ತುಂಬಾ ಜನ, ಬೆಳಗೆರೆ ಸರ್ ಓದುಗರು ಹೇಳಿದ್ರು ಬೆಳಗೆರೆ ತರ ಬರೀತಾನೆ.
ಹಾ.
ಕೆಲವರು ಹೇಳಿದ್ರು ಕಾಪಿ ಮಾಡಬೇಡ ನೀನು, ನಿಂದೇ ಆದ ಶೈಲಿ ರೂಢಿಸ್ಕೊ ಅಂತ ಹೇಳಿ.
ಹಾ.
ಬಟ್ ಅಭ್ಯಾಸ ಮಾಡ್ಕೊಂಡು ಮಾಡ್ಕೊಂಡು ಸ್ವಲ್ಪ ಬದಲು ಮಾಡ್ಕೊಂಡಿದ್ದೀನಿ.
ಓಕೆ.
ಯಾಕಂದ್ರೆ ಹೆಚ್ಚು ಓದಿರೋದು ಮತ್ತೆ ಬಹಳ ಪ್ರೀತಿಯಿಂದ ಓದಿರೋದು, ಬಹಳ ತಾಧ್ಯಾತ್ಮತೆಯಲ್ಲಿ ಓದಿರೋದು ನಾನು Ravi Belagere ಅವ್ರನ್ನ ಆದ ಕಾರಣಕ್ಕೆ.
ಹ್ಮ್. ಹಾ.
ನಮ್ಗೊಂದು ದೊಡ್ಡ ಒಂದು ಏನು Ravi Belagere ಅಂತ ಹೇಳಿದ್ರೆ ಹಿಂಗೆ Ravi Belagere ತರ ಬರಿಬೇಕು, ಬೆಳೆದ್ರೆ Ravi Belagere ತರ ಬೆಳಿಬೇಕು, ಸ್ಟಾರ್ ಪತ್ರಕರ್ತ.
ಹಾ. ಹಾ.
ಇಲ್ಲಿ ನಿಮ್ಗೆ ನಾನು ಶಿವಮೊಗ್ಗದಲ್ಲಿ ಒಂದು ಬುಕ್ ರಿಲೀಸ್ ಆಗಿತ್ತು, ಆ ಪುಸ್ತಕ ಬಿಡುಗಡೆಗೆ Ravi Belagere ಬಂದಿದ್ರು.
ಹಾ. ಓಕೆ.
ಜನ ಯಾವ ಪರಿ ಮುತ್ಕೊಂಡಿದ್ರು ಅಂತ ಹೇಳಿದ್ರೆ ಬೆಳಗೆರೆ ಅವರ ಸುತ್ತ ಪೊಲೀಸರು ಲಾಠಿ ಚಾರ್ಜ್ ಮಾಡಿ ಜನರನ್ನ ಸರಿಸಿ ಅವ್ರನ್ನ ಸಭಾಂಗಣದ ಒಳಗಡೆ ಕರ್ಕೊಂಡು ಹೋಗುವಂತ ಪರಿಸ್ಥಿತಿ.
ಹಾ. ಓಕೆ.
ದೇಶದಲ್ಲಿ, ಬರೀ ಕರ್ನಾಟಕ ಅಲ್ಲ, ಈ ದೇಶದಲ್ಲಿ ರವಿ ಬೆಳಗೆರೆಯಂತಹ ಇನ್ನೊಬ್ಬ ಸ್ಟಾರ್ ಪತ್ರಕರ್ತ ಬರಲೇ ಇಲ್ಲ.
ಹಾ. ಓಕೆ.
ಅಂದ್ರೆ ಲಕ್ಷಾಂತರ ಅಲ್ಲ, ಕೋಟ್ಯಾಂತರ ಅಭಿಮಾನಿಗಳನ್ನು ಸಂಪಾದಿಸಿಕೊಂಡಿರುವಂತ ಒಬ್ಬ ಪತ್ರಕರ್ತ Ravi Belagere.
ಹ್ಮ್ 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 ಹ್ಮ್
ಅವರ ನಾಳೆ ಈಗ ಅವರ ಮೇಲೆ ಏನು ದೂರುಗಳಿವೆ ಅದೆಲ್ಲವೂ ನಾಳೆ ಅಳಿಸಿ ಹೋಗ್ತದೆ.
ಹೌದು.
ಉಳಿಯುವುದು ಅವರ ಬರಹ ಶಾಶ್ವತ.
ಹ್ಮ್ ಹ್ಮ್ ಹ್ಮ್
Ravi Belagere ಏನು ಒಳ್ಳೆ ಕೆಲಸ ಮಾಡಿದ್ದಾರೆ, ಅವರ ಪ್ರಾರ್ಥನಾ ಸ್ಕೂಲ್ ಇದೆಯಲ್ಲ, ಬಹಳ ಅದ್ಭುತವಾಗಿ ಇವತ್ತು ಕಟ್ಟಿ ಬೆಳೆಸಿದ್ದಾರೆ.
ಹ್ಮ್
ಆ ಸ್ಕೂಲ್ ಶಾಶ್ವತ. Ravi Belagere ಬರೆದಿರುವಂತ ಪುಸ್ತಕಗಳು, ಚುಂಬಕದಂತೆ ಸೆಳೆಯುವಂತ ಅವರ ಅಕ್ಷರಗಳು, ಬರಹ, ಇವೆಲ್ಲ ನಾಳೆಗೂ ಕೂಡ ಉಳಿಯುತ್ತೆ.
ಹ್ಮ್. ಈಗ ನಮಗೋಸ್ಕರ ಅವ್ರ ವಾಯ್ಸ್ ಅಲ್ಲಿ ಯಾವ್ದಾದ್ರು ಒಂದು ಒಂದ್ ಎರಡ್ ಲೈನ್ ಅನ್ನ ಓದಿ ಹೇಳ್ಬೋದಾ ಅಂತ? ಯಾಕಂದ್ರೆ ಇದನ್ನ ತುಂಬಾ ಜನರು ಈ ಕಡೆಯ ಜನರಿಗೆ ಎಲ್ರಿಗೂ ಗೊತ್ತು. ಬಹುಶಃ ನಮ್ಮ ಸಂದರ್ಶನ ವರ್ಲ್ಡ್ ವೈಡ್ ಇದು ಪ್ರಸಾರ ಆಗೋದ್ರಿಂದ ಎಲ್ರಿಗೂ ನಿಮ್ಮ ಆ ವಾಯ್ಸ್ ಒಂದ್ ಪರಿಚಯ ಆಗ್ಬೇಕು ಅಂತ ನಾನ್ ಅನ್ಕೊಂತೀನಿ ಸರ್.
ಹ್ಮ್ ಹ್ಮ್
ಹಾ, ನಿಮ್ಮ ಪುಸ್ತಕದ ಯಾವ್ದಾದ್ರು ಒಂದ್ ಎರಡ್ ಸಾಲಾದ್ರೂ ಪರವಾಗಿಲ್ಲ, ಅದನ್ನ ಹೆಂಗ್ ಓದ್ತಾ ಇದ್ರು ಬೆಳಗೆರೆ ಅವರು ಇದ್ದಿದ್ರೆ ಈಗ?
ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿಯ Ravi Belagere. ನಾನಿವತ್ತು ಹೆಗ್ಗದ್ದೆ ಸ್ಟುಡಿಯೋದಲ್ಲಿದ್ದೀನಿ. ಹೆಗ್ಗದ್ದೆ ಸಂದೀಪ್ ಶೆಟ್ಟಿ ಅವರು ನನ್ನ ಜೊತೆಗಿದ್ದಾರೆ. ಅವರ ಕಾರ್ಯಕ್ರಮವನ್ನ ನೀವು ನೋಡಿ, ಹೆಗ್ಗದ್ದೆ ಸ್ಟುಡಿಯೋವನ್ನ ಬೆಂಬಲಿಸಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ. ಅಲ್ಲಂದ್ರೆ ಅವ್ರದ್ದು ಈ ಕ್ರೈಮ್ ಡೈರಿಯಲ್ಲಿ, ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿಯ Ravi Belagere, ಈ ಸ್ಟೈಲ್ ಅಲ್ಲಿ ಹೇಳ್ತಾ ಇದ್ರು.
ಹಾ, ಹೌದು. ಹಾ,
ಅವ್ರದ್ದು ಕ್ರೈಮ್ ಡೈರಿ ಕೂಡ ವಾಯ್ಸ್ ಅನ್ನ.
ಕ್ರೈಮ್ ಡೈರಿ ವಾಯ್ಸ್ ಒಂಥರ ಹೈಲೈಟ್.
ಹಾ ಹೌದು. ಮತ್ತೆ ಅವರು ಈಗ ನಾನು ನಾನು ಸ್ಟುಡಿಯೋದಲ್ಲಿ ಮಾಡಿರೋ ವಾಯ್ಸ್ ರೆಕಾರ್ಡ್ ಇದೆಯಲ್ಲ, ಅದು ಸ್ವಲ್ಪ Ravi Belagere ಇದಾಗತ್ತೆ, ಬರುತ್ತೆ ಬರುತ್ತೆ.
ಹಾ, ಸೇಮ್ ಹಂಗೆ ಇದೆ. ಈಗ ನೀವು ಒಂದ್ ಲೈನ್ ಹೇಳಿದ್ರಲ್ಲ ಪ್ರಿಯ ವೀಕ್ಷಕರೇ, ಅದು ಕೂಡ ಸೇಮ್ ಅದೇ ತರ ಇತ್ತು.
ಹೌದು. ಹ್ಮ್ ಹೌದು.
ಸೊ ಇದನ್ನ ನೀವು ಕಲ್ತಿದ್ದ ಅಥವಾ ಅದು ಹಂಗೆ ಅಂತ?
ಇಲ್ಲ ಇಲ್ಲ, ಅಂದ್ರೆ ಈ ನಾವು Ravi Belagere ಅವರ ಮನಸ್ಸೆ ಸಿಡಿಯನ್ನ ಕೇಳ್ತಾ ನನಗೆ Ravi Belagere ಅವರ ಆ ವಾಯ್ಸ್ ಮಾಡ್ಯುಲೇಷನ್ ಇಷ್ಟ, ತುಂಬಾ ಜನರಿಗೆ ಇಷ್ಟ ಅದು, ನನಗೂ ಕೂಡ ಇಷ್ಟ.
ಹಾ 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 ಹೌದು.
ಯಾಕಂದ್ರೆ ನಾವು ಅವ್ರನ್ನ ಬಹಳ ಪ್ರೀತಿ ಮಾಡಿದ್ವಿ.
ಇವನ್ ನಾವು ಮನಸ್ಸೇ ಅದನ್ನ ಕೇಳಿಸ್ಕೊಂತಾ ಇರ್ತೀವಿ, ಮನಸ್ಸೇ ಕನಸೆ.
ಹೌದು. ಮತ್ತೆ ಇಷ್ಟು ಅದ್ಭುತವಾದ ಕಂಟೆಂಟ್ಗಳನ್ನು ಕೊಡ್ತಾ ಇದ್ರು ಅಂತ ಹೇಳಿದ್ರೆ, Ravi Belagere ಅವರ ಬಾಟಮ್ ಐಟಮ್ ಒಂದು ವ್ಯಕ್ತಿತ್ವವನ್ನು ವಿಕಸನ ಮಾಡಿಕೊಳ್ಳಕ್ಕೆ ಒಂದು ಅದ್ಭುತವಾದ ಸರಕದು.
ಹ್ಮ್ ಹ್ಮ್ ಹೌದು.
ಅದನ್ನ ಈಗ ನಾವು ಬೇರೆ ಬೇರೆ, ಈಗ ಉದಾಹರಣೆಗೆ ರಾಬಿನ್ ಶರ್ಮಾ ಅವರ ಪುಸ್ತಕಗಳನ್ನ ನಾವು ಎಷ್ಟೋ ಜನ ಉದಾಹರಿಸ್ತಾರೆ.
ಹೌದು. ಹೌದು,
ಅಂತಹ ಎಷ್ಟೋ ಕಂಟೆಂಟ್ಗಳನ್ನ ಯಾವತ್ತೂ Ravi Belagere ಕೊಟ್ಟಾಗಿದೆ.
ನಿಜ.
ಅವರಷ್ಟು ಬಾಟಮ್ ಐಟಮ್ ಬಾಟಮ್ ಐಟಮ್ ಪುಸ್ತಕಗಳನ್ನ ಇಟ್ಕೊಂಡು ನೋಡಿದ್ರೆ ಅದ್ಭುತವಾದ ಸಬ್ಜೆಕ್ಟ್ ಅವರು.
ಹೌದು. ಇವತ್ತು ರೀಲ್ಸ್ ಗಳಲ್ಲಿ ಏನು ಒಂದು ಹೈಲೈಟ್ ಮಾಡ್ಕೊಂಡು ಕೆಲವೊಂದು ವರ್ಡ್ಸ್ ಗಳನ್ನ ಕೊಟ್ಟು ಅದನ್ನ ಪುಷ್ ಮಾಡ್ತಿದ್ದಾರೆ ಜನಗಳು, ಅದನ್ನ ಅವತ್ತಿಗೆ ಮನಸ್ಸೆಯಲ್ಲಿ Ravi Belagere ಅಂತ ವರ್ಡ್ಸ್ ಗಳನ್ನ ಕೊಟ್ಟಿದ್ದಾರೆ ಅಂತ ನಂಗ್ ಅನ್ಸುತ್ತೆ.
ಹ್ಮ್ ಕೊಟ್ಟಿದ್ದಾರೆ ಸರ್. ತುಂಬಾ ತುಂಬಾ. ಈಗ ನಿಮ್ಗೆ ಈಗ Ravi Belagere ಇಲ್ಲದ ಕಾಲದಲ್ಲಿ ಅವರದ್ದೇ ಕಂಟೆಂಟ್ ಗಳನ್ನ ಕೆಲವರು ಕಾಪಿ ಮಾಡಿನೂ ಹಾಕ್ತಾ ಇದ್ದಾರೆ, ಆ ರೀಲ್ಸ್ ಆಗಿ ಬರ್ತಾ ಇದೆ.
ಹೌದು, ಕಾಪಿ ಮಾಡಿ ಹಾಕ್ತಿದ್ದಾರೆ. ಸತ್ಯ. ಹ್ಮ್.
Ravi Belagere ಅವರು ಅದೊಂದು ಒಂದು ದಂತಕಥೆ, ಅದು ಒಂದು ಮಾಸ್ಟರ್ ಪೀಸ್.
<laughs>